Hi hello guys, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು 2024ಕ್ಕೆ ನಿಮ್ಮ ಒಂದು ಹೊಸ ಒಂದು YouTube ಚಾನಲ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಕೇವಲ ನೀವು 15ರಿಂದ 20 ದಿನಗಳ ಒಳಗಾಗಿ ನೀವು ಒಬ್ಬ ದೊಡ್ಡ ಯೂಟ್ಯೂಬರ್ ಆಗ್ಬೋದು. ನಾನು ಹೇಳುವ ಈ ಒಂದು ರೀತಿಯಾಗಿ ನೀವು ನಿಮ್ಮ ಒಂದು YouTube ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ನೀವು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದರೆ ಸೊ ಒಂದು ತಿಂಗಳ ಒಳಗಾಗಿ ನಿಮ್ಮ YouTube ಚಾನಲ್ ಗ್ರೋ ಆಗುತ್ತೆ. ನಾನು ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿದ್ರಿಂದಾನೇ ಯೂಟ್ಯೂಬರ್ ಆಗಿದ್ದು. ಸೊ ಗೈಸ್, ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾವುದ್ರ ಮೇಲೆ ಹೆಚ್ಚಿಗೆ ಫೋಕಸ್ ಮಾಡಬೇಕಂತ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ಲೈಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಮೊದಲನೇದಾಗಿ ನಿಮಗೆ ಯೂಟ್ಯೂಬನ್ನು ಕ್ರಿಯೇಟ್ ಮಾಡಲಿಕ್ಕೆ ಸೊ ಒಂದು ಜಿಮೇಲ್ ಅಕೌಂಟ್ನಿಂದ ನೀವು ಒಂದು YouTube ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಅರ್ನಿಂಗ್ಸನ್ನು ಸ್ಟಾರ್ಟ್ ಮಾಡ್ಕೋಬೋದು. ಸೊ ಮೊದಲನೇದಾಗಿ ಈ ಒಂದು ಹೊಸ ವರ್ಷದಲ್ಲಿ ನಿಮಗೆ ಹೊಸದೊಂದು ಗೂಗಲ್ ಅಕೌಂಟನ್ನು ಮಾಡಿ ಅದೇ ಒಂದು ಗೂಗಲ್ ಅಕೌಂಟ್ನಿಂದ ನೀವೇನಾದರೂ ಚಾನಲ್ನ ಸ್ಟಾರ್ಟ್ ಮಾಡಿದರೆ ಅತಿ ಬೇಗನೆ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ಆ ಒಂದು ಚಾನಲ್ಗೆ ನೀವು ಒಂದು ತಿಂಗಳು ಬಿಡಲಾರದೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ರೆ ಸೊ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗಿ ನೀವು ಮಾನಿಟೈಸನ್ನು ಆನ್ ಮಾಡ್ಕೋಬೋದು. ಡೈಲಿಯಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೆ ಸಾಕು, ನಿಮ್ಮ ಚಾನಲ್ ಕೂಡ ಗ್ರೋ ಆಗಿ ನೀವು ಕೂಡ ಒಬ್ಬ ಯೂಟ್ಯೂಬರ್ ಆಗ್ಬೋದು. ಸೊ ನಿಮ್ಮ ಒಂದು YouTube ಚಾನಲ್ ಬೆಳಿಬೇಕಾದ್ರೆ 1000 ಜನ ಸಬ್ಸ್ಕ್ರೈಬರ್ ಆಗಬೇಕು, 4000 ಅವರ್ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ನೀವು ಜಾಸ್ತಿಯಾಗಿ ಏನೂ ನೋಡಲಿಕ್ಕೆ ಹೋಗಬೇಡಿ. ಯಾವುದ್ರ ಮೇಲೆ ನೀವು ಹೆಚ್ಚಿಗೆ ಫೋಕಸ್ ಮಾಡಬೇಕಂದ್ರೆ ನಿಮ್ಮ ಒಂದು ವಿಡಿಯೋ ಹವರ್ಸನ್ನು ಮಾತ್ರ ನೋಡ್ಕೋಬೇಕು, ಸಬ್ಸ್ಕ್ರೈಬರ್ನ ಹೇಳಿ ಕೇಳಿ ಮಾಡಿಸ್ಲಿಕ್ಕೆ ಹೋಗಬೇಡಿ. ಸೊ ಎಲ್ಲರೂ ಕೂಡ ಬಿಡದೆ ವಿಡಿಯೋಸನ್ನು ನೀವು ಏನಾದರೂ ಅಪ್ಲೋಡ್ ಮಾಡಿದರೆ ಆರಾಮಾಗಿ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ಸೊ ನೀವು ಕೂಡ ಒಂದು ಅಥವಾ ಒಂದು ತಿಂಗಳ ಒಳಗಾಗಿಯೇ ನೀವು ಒಬ್ಬ ಯೂಟ್ಯೂಬರ್ ಆಗ್ಬೋದು.
ನೀವು ಯಾವ ವಿಡಿಯೋಸನ್ನು ಮಾಡ್ತಿರ್ತೀರಿ ಅದರ ರಿಲೇಟೆಡ್ ಆಗಿ ಒಂದು ಸ್ವಲ್ಪ ರಿಸರ್ಚನ್ನು ಮಾಡಿ ಆನಂತರ ವಿಡಿಯೋಸನ್ನು ಅಪ್ಲೋಡ್ ಮಾಡಿ. ಅದು ಈಗ ಟ್ರೆಂಡಿಂಗ್ನಲ್ಲಿ ಇದೆಯಾ ಇಲ್ವಾ ಅಂಥೇಳಿ ನೋಡಿಕೊಂಡು ವಿಡಿಯೋಸನ್ನು ಅಪ್ಲೋಡ್ ಮಾಡಬೇಕು. ಅದ್ರ ಬಗ್ಗೆ ವಿಡಿಯೋವನ್ನು ಮಾಡಿ ಅಪ್ಲೋಡನ್ನು ಮಾಡಬೇಕು. ಯಾವುದ್ರ ಮೇಲೆ ವಿಡಿಯೋಸನ್ನು ಮಾಡ್ತಿರ್ತೀರಿ ಆ ಒಂದು ವಿಡಿಯೋಸ್ ಬಗ್ಗೆ ರಿಸರ್ಚನ್ನು ಮಾಡಿಕೊಂಡು ಆನಂತರ ನೀವು ವಿಡಿಯೋಸನ್ನು ಮಾಡಬೇಕು. ಸೊ ಗೂಗಲ್ನಲ್ಲಾಗಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಇನ್ನಿತರ ವೆಬ್ಸೈಟ್ಗಳಲ್ಲಿ ರಿಸರ್ಚನ್ನು ಮಾಡಿ ಅದ್ರ ಬಗ್ಗೆ ವಿಡಿಯೋಸನ್ನು ಮಾಡಬೇಕು.
ಸೊ ಗೈಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.